Sanjevani.
ಮೂಲ ಇವತ್ತು ಇವರು ನೀರು ಬಿಡೋದು, ನಾವು ನೀರು ನಿಲ್ಲಿಸ್ತೀವಿ ಅಂತ ಮಾತಾಡ್ತಕ್ಕಂಥದ್ದು ಹಿಂದಿನ ಇವರ ಹೋರಾಟದ ಪ್ರಥಮ. ಆದರೆ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಿಂದ ಇದರ ಹೋರಾಟ ನಡೆದು, ಇದಕ್ಕೆ ಎಲ್ಲ ರೀತಿಯ ಪ್ರಾಕಾರಗಳು ನಡೆದು, ಸಭೆಗಳು ನಡೆದು, ಹಿಂದಿನ ಸಚಿವರುಗಳು, ಹಿಂದೆ ಇದಕ್ಕೆ ಮೊದಲನೇ ಮಂಜೂರಾತಿ ಕೊಟ್ಟವರು ಮಾನ್ಯ ವೀರಪ್ಪ ಮೊಯ್ಲಿಯವರು ಮತ್ತು ಅಂದಿನ ಉಪ ಮುಖ್ಯಮಂತ್ರಿಗಳಾದಂಥ ಎಸ್ ಎಂ ಕೃಷ್ಣ ಅವರ ನೇತೃತ್ವದಲ್ಲಿ ಸಭೆ ಆಯಿತು. ತದನಂತರ ನಾಗೇಗೌಡರ ನೇತೃತ್ವದಲ್ಲಿ ಸಭೆ ಆಯಿತು. ಅದಾದ ಮೇಲೆ ಮೊದಲನೇ ಸಭೆಯಲ್ಲಿ ನಾನು, ಬಾಲಕೃಷ್ಣ ಅವರೆಲ್ಲ ಇದ್ವಿ. ಎರಡನೇ ಸಭೆಯಲ್ಲಿ ಟಿ ಎ ರಂಗಯ್ಯನವರು ಬಂದರು. ಮೂರನೇ ಸಭೆಯಲ್ಲಿ ಮಾನ್ಯ ಇವರು ವೈ ಕೆ ರಾಮಯ್ಯನವರು, ಮುದ್ದಹನುಮೇಗೌಡರು ಎಲ್ಲರೂ ಸೇರಿ ಆ ತೀರ್ಮಾನ ಇಲ್ಲಿಗೆ ನೀರು ಬರುತ್ತೆ ಅನ್ನೋದನ್ನು ಫಿಸಿಬಿಲಿಟಿ ರಿಪೋರ್ಟ್ ಕೂಡ ಇದೆ, ಎಲ್ಲ ದಾಖಲೆಗಳಿವೆ. ಬರೀ ಏಕ್ದಮ್ ಹೇಮಾವತಿ ನೀರು ಮಾಗಡಿಗೆ ಹರಿದು ಬರುವಂಥ ಪರಿಸ್ಥಿತಿ ಅಲ್ಲ. ಇದಕ್ಕೆ ಇಲ್ಲಿ ಸಿಗುತ್ತೆ, ಲಭ್ಯತೆ ಇದೆ ಅನ್ನೋ ಆಧಾರದ ಮೇಲೆ ನಾವು ಕೇಳಿರ್ತಕ್ಕಂಥದ್ದು. ನಮ್ಮನ್ನು ಈ ಹಿಂದಿನ ಸರ್ಕಾರಗಳು ಮಂಜೂರಾತಿ ಮಾಡಿದೆ. ಕೆಲಸ ನಡೆಯುವಂಥ ಸಂದರ್ಭದಲ್ಲಿ ಕೆಲವು ಅಡೆತಡೆಗಳು ಬಂದಂಥದ್ರಲ್ಲಿ ಎಕ್ಸ್ಪ್ರೆಸ್ ಬೇಕು ಅನ್ನೋದು ಒಂದು ವಾದ ಬಂತು. ಅದ್ರ ಮುಖಾಂತರ ಈಗ ಅದು ಕೆಲಸ ನಡೀತಾ ಇದೆ. ಅದು ಬಿಟ್ಟರೆ ಇದನ್ನು ಹೊಸದಾಗಿ ಏನು ಇವತ್ತು ನಾವು ಕೇಳಿರೋದಲ್ಲ. ಇದಕ್ಕೆ ತೊಡಕಿಗೆ ಕಾರಣ ಚಿಕ್ಕನಾಯಕನಹಳ್ಳಿಯ ಮಾಜಿ ಸಚಿವರಾಗಿದ್ದಂಥ ಆ ಒಬ್ಬ ಮಹಾ ಮಾಧುಸ್ವಾಮಿ ಇದಕ್ಕೆ ಹುಟ್ಟಾಕಿರ್ತಕ್ಕಂಥದ್ದು ಭಾಳ ತಪ್ಪಿನ ಕೆಲಸ. ಯಾಕೆಂದರೆ ಅವರು ಎಲ್ಲ ಜನನೂ ನೋಡಬೇಕು, ನೀರು ಒಬ್ಬರ ಹಕ್ಕಲ್ಲ, ಹರಿಯೋ ನೀರು ದೊಣನಾಯಕನ ಅಪ್ಪಣೆ ಅಂತ ಇವನ್ನೇನು ಕೇಳಬೇಕಾದ ಅವಶ್ಯಕತೆ ಇಲ್ಲ. ಅವ್ರ ಜಿಲ್ಲೆಗೆ, ಅವ್ರ ತಾಲೂಕಿಗಾದರೆ ಕೃಷ್ಣಾ ನೀರು ತೊಗೋಬೋದು, ಭದ್ರಾ ನೀರು ತೊಗೋಬೋದು, ಕಾವೇರಿ ನೀರನ್ನು ತೊಗೋಬೋದು. ನಮಗೆ ನಮಗೆ ಅಲಾಟ್ ಆಗಿರ್ತಕ್ಕಂಥ ಕಾವೇರಿ ಹಳ್ಳದ ನೀರು ಕೊಡೋದಕ್ಕೆ ಇವರು ಇವತ್ತು ಹೇಳ್ತಾ ಇರ್ತಕ್ಕಂಥ ತಪ್ಪು. ಅದನ್ನು ನಾವು ಇವತ್ತೇನು ಬಾಲಕೃಷ್ಣ ಅವರು ಸಾಂಕೇತಿಕವಾಗಿ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ, ಅದರಲ್ಲೂ ಅವರು ಉದಾರತೆಯಿಂದ ರಾಜಕೀಯವನ್ನು ಬಿಟ್ಟು ಸರ್ವ ಪಕ್ಷದ ಜನ ರೈತರ ಪರವಾಗಿ ಕೊಟ್ಟಂಥ ಕರೆಗೆ ಸ್ಪಂದಿಸಬೇಕಾಗಿತ್ತು. ಪಾಪ ಕುಮಾರಸ್ವಾಮಿ ಅವರು ಕಣ್ಣೀರು ಹಾಕಿ ಮಾಗಡಿಯಿಂದನೂ ಒಂದ್ಸರಿ ಗೆದ್ದಿದ್ರು. ಈ ಓಟ್ ಹಾಕಿದ ಜನದ ಋಣ ತೀರ್ಸೋಕಾದ್ರೂ ಮಾತಾಡಬೇಕಾಗಿತ್ತು, ಮಾತಾಡಿಲ್ಲ, ಬೆಂಬಲವನ್ನು ಕೊಡ್ತಾ ಇಲ್ಲ. ಈಗ ತುಮಕೂರಿನವ್ರು ಬಿಡಲ್ಲ ಅಂದರೆ ಅದರಿಂದ ಇರೋ ಆಸೆ ಇದ್ರವರು ಚನ್ನರಾಯಪಟ್ಟಣದವ್ರು ಬಿಡಲ್ಲ ಅಂದ್ರೆ ನೀರು ಬರುತ್ತೆ, ತುಮಕೂರಿಗೆ ಬರುತ್ತಾ? ಇದು ತಪ್ಪಿನ ಕೆಲಸ. ಎಲ್ರಿಗೂ ನೀರು ಸಿಗಬೇಕು. ಇನ್ನು ಬಾಲಕೃಷ್ಣ ಅವ್ರು ಸ್ವಲ್ಪ ಉದಾರವಾಗಿ ಅವ್ರು ನೀರು ತಗೊಳ್ಳಿ ಬಿಡಲಿ ಅಂತಾರೆ. ನಮಗೆ ಏನು ಅಲಾಟ್ ಆಗಿದೆಯೋ ಆ ನೀರಿಗೆ ನಾವು ಬಿಡಲೇಬೇಕು. ತದನಂತರ ಎಕ್ಸೆಸ್ ನೀರು ಬೇಕಾದ್ರೆ ತಗೊಳ್ಳಿ ಅವರು. ಆಮೇಲೆ twenty four hours in twenty four into seven ನಾವು ನೀರು ಕೇಳ್ತಾ ಇಲ್ಲ. ಎಂದು ಹೇಮಾವತಿ ತುಂಬಿ ಹರಿಯುತ್ತೋ ಅದು ತುಂಬಿದಾಗ ಅದು ಬಂದಂಥ ನೀರಲ್ಲಿ ನಮಗೆ ಹಕ್ಕು ಒಂದು ಸಾರಿ ಬರ್ಬೋದು, ಎರಡು ಸಾರಿ ಬರ್ಬೋದು. ಬಂದಾಗ ಕೆರೆ ತುಂಬ್ತವೆ. ಕೆರೆ ತುಂಬೋದ್ರಿಂದ ನಮಗೆ ಅಂತರ್ಜಲ ಹೆಚ್ಚುತ್ತೆ, ಕುಡಿಯೋ ನೀರಿಗೆ ಅವಕಾಶ ಆಗುತ್ತೆ. ಮಾಗಡಿ ಬರಡು ಜ ಬರಡು ಇದು ಮಳೆ ನೀರು, ಮಳೆ ಭೂಮಿ, ಮಳೆ ಆಶ್ರಿತ ಪ್ರದೇಶ. ಇದಕ್ಕಾಗಿಯೇ ಹಿಂದಿನ ಮೂರ್ನಾಲ್ಕು ಸರ್ಕಾರಗಳು ಇದಕ್ಕೆ ಸಹಾಯ ಮಾಡಿದೆ. ವೀರಪ್ಪ ಮೊಯ್ಲಿ ಸರ್ಕಾರ, ಮತ್ತು ಎಸ್ ಎಂ ಕೃಷ್ಣ ಅವ್ರ ಸರ್ಕಾರ, ಕೊನೆಗೆ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲೂ ಕೂಡ ಇದಕ್ಕೆ ಸಹಾಯ ಕೊಟ್ಟು ದುಡ್ಡು ತೊಂಬತ್ತಾರು ಕೋಟಿಯಿಂದ ಪ್ರಾರಂಭವಾಗಿ ಇನ್ನೂರು ಕೋಟಿವರೆಗೂ ಬಂದಿದೆ. ಇನ್ನೂ ಖರ್ಚಾಗ್ಬೋದು. ಖರ್ಚಿನ ಬಗ್ಗೆ ಯಾರೂ ಮಾತಾಡ್ತಿಲ್ಲ. ನೀರು ಹಂಚಿಕೆ ಬಗ್ಗೆ ಬಾಲಕೃಷ್ಣ ಅವ್ರು ಹೇಳಿದಾಗೆ ಒಂದು ಸಲಹಾ ಸಮಿತಿ ಮಾಡಲಿ, ಅವ್ರಿಗೂ ನೀರು ಕೊಡಲಿ, ನಮಗೂ ನೀರು ಕೊಡಲಿ.
ಈಗ ಸರ್, ಈಗ ಆಲ್ರೆಡಿ ಹೇಮಾವತಿ ಸಲಹಾ ಸಮಿತಿ ಇದೆ ಸರ್. ಆ ಒಂದು ಸಲಹಾ ಸಮಿತಿ
ಅದರಲ್ಲಾದರೂ ಮಾಡಲಿ, ಯಾವುದ್ರಲ್ಲಾದರೂ ಮಾಡಲಿ. ನಮಗೆ ಫಿಸಿಬಿಲಿಟಿ ಸರ್ಟಿಫಿಕೇಟ್ ಇದೆ, ಎಲ್ಲ ಸೊ ಇದನ್ನೆಲ್ಲ ಡಾಕ್ಯುಮೆಂಟ್ ನಿಮಗೆ ಕೊಡ್ತೇನೆ ಮುಂದಿನ ವಾರದಲ್ಲಿ. ಎಲ್ಲ ರೀತಿಯ ಚರ್ಚೆಗಳಾಗೇ ತೀರ್ಮಾನಗಳಾಗಿರೋದು. ಅದರಲ್ಲಿ ಭಾಗಿ ಮುದ್ದಹನುಮೇಗೌಡರು ಇದ್ದಾರೆ, ವೈ ಕೆ ರಾಮನವರು ರಾಮಯ್ಯನವರು ಇವತ್ತಿಲ್ಲ, ಆದರೆ ಅವರೆಲ್ಲರದ್ದು ರಿಪೋರ್ಟ್ ಇದೆ ಅದರಲ್ಲಿ. ಇದೆಲ್ಲ ಇರೋವಾಗ ಇವ್ರು ಯಾರೋ ಒಬ್ಬರು ರಾಜಕೀಯವಾಗಿ ನಮ್ಮ ರೈತ ಸಂಘದ ಅಧ್ಯಕ್ಷರುಗಳು ಚೆನ್ನಾಗಿ ಹೇಳಿದ್ರು, ಈ ಮುಖಂಡರುಗಳದ್ದು ಮಾತ್ರ ಇದು, ರೈತರು ಯಾರು ಇದರಲ್ಲಿ ಭಾಗಿಯಾಗಿಲ್ಲ. ತುಮಕೂರಲ್ಲಿ ಮುಖಂಡರು ಅವ್ರು ಬೇಳೆ ಬೇಯಿಸ್ಕೊಳ್ಳೋಕೆ ನೋಡ್ತಾ ಇದ್ದಾರೆ. ಅದಕ್ಕೆ ಪ್ರತ್ಯುತ್ತರವನ್ನು ಬಾಲಕೃಷ್ಣ ಅವ್ರ ನೇತೃತ್ವದಲ್ಲಿ ನಾವು ಕೊಡ್ತೇವೆ.